ಡಿಯರ್ ಫ್ರೆಂಡ್ಸ್, ಇವತ್ತು ನಾವು ದಾಲ್ ಕಿಚಡಿಯನ್ನು ಯಾವ ರೀತಿಯಾಗಿ ಮಾಡುವಂಥದ್ದನ್ನು ನೋಡೋಣಂತ. ಇದಕ್ಕೆ ಒಂದು ಬೌಲು ಅಕ್ಕಿಯನ್ನು ತೊಗೊಂಡೀನಿ, ಒಂದು ಬೌಲು ಇದಕ್ಕೆ ತೊಗರಿಬೇಳೆಯನ್ನು ತೊಗೊಂಡೀನಿ, ಒಂದು ಅರ್ಧ ಬೌಲ್ ಇದಕ್ಕೆ ಹೆಸರು ಬೇಳೆಯನ್ನು ತೊಗೊಂಡೀನಿ. ಇವು ಮೂರನ್ನು ಕೂಡಿಸಿ ತೊಳ್ಕೊಂಡು ಬರೋಣಂತ. ಈಗ ಇದನ್ನ ಒಂದು ಮೂರ್ನಾಲ್ಕು ಸರಿ ಸ್ವಚ್ಛಂಗೆ ತೊಳ್ಕೊಂಡು ಬಂದೀನಿ. ಇದಕ್ಕೊಂದು 5 ಬೌಲನ್ನು ನೀರನ್ನು ಹಾಕಬೇಕು. ಸ್ವಲ್ಪ ಜಾಸ್ತಿ ನೀರು ಜಾಸ್ತಿ ಬೇಕು ಇದಕ್ಕೆ, ಯಾಕಂದರೆ ಇದು ಸ್ವಲ್ಪ ಮೆತ್ತಗೆ ಕುದಿಬೇಕು. ಅದಕ್ಕೆ ಒಂದು 5 ಬೌಲಷ್ಟು ನೀರನ್ನು ಹಾಕ್ರಿ. ನೋಡಿ, ಅಷ್ಟು 5 ಬೌಲಷ್ಟು ನೀರು ಹಾಕಿ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇದನ್ನು ಒಂದು 5-6 ಸೀಟಿಯನ್ನು ಕೂಗಿಸ್ಕೋಬೇಕು. ಇಟ್ಕೊಂಡು ಉಪ್ಪನ್ನು ಹಾಕಿ ಒಂದು 5-6 ಸೀಟಿಯನ್ನು ಈಗ ಕೂಗಿಸ್ಕೊಳ್ಳೋಣಂತ. ನೋಡಿರಿ, ಈ ರೀತಿಯಾಗಿ ಮೆತ್ತಗೆ ಈ ಅನ್ನ ಮತ್ತು ಬೇಳೆ ರೆಡಿ ಆಗೈತಿ. ಒಂದು 5-6 ಸೀಟಿ ಹೊಡೆಸ್ಕೊಂಡೆ ನಾನು. 5-6 ಸೀಟಿ ಕುಗ್ಗಿಸ್ಕೊಂಡ್ಮೇಲೆ ಈ ರೀತಿಯಾಗಿ ರೆಡಿ ಆಗ್ತದೆ. ಹಂಗಾರೆ ಇದಕ್ಕೆ ಯಾವ ರೀತಿಯಾಗಿ ಒಗ್ಗರಣೆಯನ್ನು ಮಾಡೋದು ಅಂತ ನೋಡೋಣಂತ. ಈಗ ಇದಕ್ಕೆ ಒಗ್ಗರಣೆಯನ್ನು ಮಾಡೋಣ ಅಂತ. ಈಗ ಒಗ್ಗರಣೆಗೆ ಏನೇನು ಸಾಮಾನು ಬೇಕು ಅಂತಂದ್ರೆ ಇಂಗು, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ ಮತ್ತು ಕರಿಬೇವು, ಸ್ವಲ್ಪ ತುಪ್ಪ, ಎಣ್ಣೆ, ಜೀರಿಗೆ, ಸ್ವಲ್ಪ ಉಪ್ಪು ಮತ್ತು ಅರಿಶಿನ. ಇಷ್ಟು ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು. ಈಗ ನೋಡಿರಿ, ಒಗ್ಗರಣೆಗೆ ಸ್ವಲ್ಪ ಒಂದು 2 ಸ್ಪೂನಷ್ಟು ಎಣ್ಣೆಯನ್ನು ಹಾಕೊಳ್ಳೋಣ ಅಂತ. ಮತ್ತು ಹಂಗೆ ಒಂದು 2 ಸ್ಪೂನಷ್ಟು ತುಪ್ಪ ಕೂಡ ಹಾಕೊಳ್ಳೋಣ ಅಂತ. ಇದಕ್ಕೆ ತುಪ್ಪ ಹಾಕಿದ್ರನ್ನ ಭಾಳ ರುಚಿ ಚೆನ್ನಾಗಿರ್ತೈತಿ. 2 ಸ್ಪೂನಷ್ಟು ತುಪ್ಪವನ್ನು ಕೂಡ ಹಾಕ್ಕೊಂಡಿನಿ. ಇದು ತುಪ್ಪ ಮತ್ತು ಎಣ್ಣೆ ಬಿಸಿ ಆದಮೇಲೆ ಈ ಒಂದು ಜೀರಿಗೆಯನ್ನು ಹಾಕ್ಕೋಬೇಕು. ಜೀರಿಗೆ ಸ್ವಲ್ಪ ಚಟಪಟ ಅಂದಮೇಲೆ ಇದಕ್ಕೆ ಹಸಿಮೆಣಸಿನ್ಕಾಯನ್ನು ಹಾಕ್ಕೊಳ್ರಿ. ಹಸಿಮೆಣಸಿನ್ಕಾಯಿ ಸ್ವಲ್ಪ ಹುರ್ಕೊಂಡ್ಮೇಲೆ ಮತ್ತು ಕರಿಬೇವನ್ನು ಹಾಕೊಳ್ಳೋಣ ಅಂತ. ಸ್ವಲ್ಪ ಹುರಿಬೇಕು. ಹಸಿಮೆಣಸಿನ್ಕಾಯಿ ಈ ರೀತಿಯಾಗಿ ಹುರ್ಕೋಬೇಕು.
ಹಸಿಮೆಣಸಿನ್ಕಾಯಿ ಹುರಿದ್ಮೇಲೆ ಕರಿಬೇವನ್ನು ಹಾಕ್ರಿ. ನೋಡ್ರಿ, ಇದು ಕೂಡ ಸ್ವಲ್ಪ ಗರಿ ಗರಿ ಆಗಬೇಕು ಕರಿಬೇವು ಕೂಡ. ಆಮೇಲೆ ಇದಕ್ಕೆ ಸ್ವಲ್ಪ ಅರಿಶಿಣವನ್ನು ಆ್ಯಡ್ ಮಾಡ್ಕೊರಿ. ಅರಿಶಿಣವನ್ನು ಆ್ಯಡ್ ಮಾಡ್ಕೊರಿ. ಅರಿಶಿಣ ಆ್ಯಡ್ ಮಾಡಿದ್ಮೇಲೆ ಹಿಂಗನ್ನು ಆ್ಯಡ್ ಮಾಡ್ಕೊರಿ. ಸ್ವಲ್ಪ ಹಿಂಗನ್ನು ಹೆಚ್ಚಿಗೆ ಹಾಕ್ರಿ ಇದಕ್ಕೆ. ಒಂದು ಅರ್ಧ ಸ್ಪೂನಷ್ಟು ಹಿಂಗನ್ನು ಹಾಕೋರಿ. ಹಾಕ್ಕೊಂಡು ಇದನ್ನ ಆಫ್ ಮಾಡ್ಕೊರಿ. ಈಗ ನಿಮ್ಗೆ ಏನಾರು ಅನ್ನಕ್ಕೆ ಹಾಕಿರುವಂಥ ಉಪ್ಪು ಸ್ವಲ್ಪ ಏನಾರ ಕಡಿಮೆ ಅನಿಸಿತು ಅಂತಂದ್ರೆ ಮಾತ್ರ ಸ್ವಲ್ಪ ಉಪ್ಪನ್ನು ಕೂಡ ಈ ಸಮಯದಲ್ಲಿ ನೀವು ಆ್ಯಡ್ ಮಾಡ್ಕೋಬೋದು. ಇಲ್ಲ ಅಂತಂದ್ರೆ ಇಷ್ಟು ಇದಕ್ಕೆ ಒಗ್ಗರಣೆ ರೆಡಿ ಆಯ್ತು. ಈ ಒಗ್ಗರಣೆಯನ್ನು ಈ ಅನ್ನಕ್ಕೆ ಹಾಕಿ ನಾವು ಮಿಕ್ಸ್ ಮಾಡೋಣಂತ. ನೋಡ್ರಿ, ನಾವು ಮಾಡ್ಕೊಂಡಂಥ ಒಗ್ಗರಣೆ ಏನೈತಲ್ಲ ಇದಕ್ಕೆ ಮಿಕ್ಸ್ ಮಾಡೋಣಂತ. ಒಗ್ಗರಣೆಯನ್ನು ಮಿಕ್ಸ್ ಮಾಡಿ ಮೇಲೆ ಕೊತ್ತಂಬರಿಯನ್ನು ಹಾಕೋಣ. ಹಾಕಿ ಇದನ್ನು ಮಿಕ್ಸ್ ಮಾಡಿದ್ರೆ ನಮ್ಮ ದಾಲ್ ಕಿಚಡಿ ರೆಡಿ ಆಗುತ್ತೆ. ಇದನ್ನು ತುಪ್ಪದೊಂದಿಗೆ ತಿಂದ್ವಿ ಅಂತಂದ್ರೆ ಭಾಳ ಟೇಸ್ಟ್ ಭಾಳ ಚಲೋ ಇರ್ತೈತಿ. ನಿಮ್ಗೆ ಇದು ಏನಾರ ತಿಕ್ ಅನ್ಸಿತ್ತು ಅಂತಂದ್ರೆ ಸ್ವಲ್ಪ ನೀರನ್ನು ಕಾಯಿಸ್ಕೊಂಡು ಕುದಿಸ್ಕೊಂಡು ಇದಕ್ಕೆ ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಬಿಸಿ ಮಾಡ್ಕೊಂಡ್ರೆ ಇನ್ನೂ ಸ್ವಲ್ಪ ಇದೇನಾಗ್ತೈತಿ ಅಂದ್ರೆ ತಿನ್ನಾಗ್ತೈತಿ ಮತ್ತು ಚಲೋ ಆಗ್ತೈತಿ. ಮತ್ತು ಆರಿದ ಮೇಲೆ ಸ್ವಲ್ಪ ಗಟ್ಟಿ ಆಗೋದ್ರಿಂದ ಸ್ವಲ್ಪ ಇದು ನೀರಾಗೇ ಇರಬೇಕು. ಈಗ ನಾನು ಸ್ವಲ್ಪ ಗಟ್ಟಿ ಅನ್ಸಾಕತೈತಿ, ಅದಕ್ಕೆ ನೀರನ್ನು ಕುದಿಸ್ಕೊಂಡಿನಿಲ್ಲ. ಇದು ನೀರು ಕುದಿಸ್ಕೊಂಡಂಥ ನೀರನ್ನು ಈ ಒಗ್ಗರಣೆ ಏನು ಮಾಡಿದ್ದೆಲ್ಲ ಬಾಣಲಿಗೆ ಹಾಕಿ ಹಾಕ್ತೀನಿ. ಬಾಣಲೆಯಲ್ಲಿರುವಂಥ ತುಪ್ಪ ಮತ್ತು ಎಣ್ಣೆ ಕೂಡ ಇದಕ್ಕೆ ಸೇರ್ತೈತಿ. ಹಾಕಿ ನೋಡ್ರಿ, ಇಷ್ಟು ಮಿಕ್ಸ್ ಮಾಡಿಕೊಂಡು ಇನ್ನೊಂದು ಸ್ವಲ್ಪ ಕುದಿಸ್ಕೊಂಡ್ಬಿಡ್ರಿ. ರುಚಿಕರವಾದಂಥ ಒಂದು ದಾಲ್ ಕಿಚಡಿ ಈಗ ನಮ್ಗೆ ರೆಡಿ ಆಗ್ತೈತಿ. ಸುಲಭವಾಗಿ ನಾವು ಮಾಡ್ಬೋದು. ಮಕ್ಕಳಿಗೆ, ಚಿಕ್ಕ ಮಕ್ಕಳು ಈಗ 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 ತಾನೇ ಊಟ ಏನು ರೂಢಿ ಸ್ಟಾರ್ಟ್ ಮಾಡಿರ್ತಾರಲ್ಲ ಅಂಥ ಮಕ್ಕಳಿಗೆ, 6, 7, 8 ತಿಂಗಳ ಮಕ್ಕಳಿಗೆ ಈ ಒಂದು ಮೆಣಸಿನ್ಕಾಯಿ ಅಷ್ಟು ಸ್ಕಿಪ್ ಮಾಡಿ ನೀವು ಹಾಗೆ ಅವ್ರು ಕೊಟ್ರಿ ಅಂತಂದ್ರೆ ಅವರು ಕೂಡ ಮಕ್ಕಳಿಗೆ ಕೂಡ ಭಾಳ ಹೆಲ್ದಿಯಾಗಿರ್ತೈತಿ. ಇದು ಸುಲಭವಾಗಿ ಜೀರ್ಣ ಆಗುತ್ತೆ. ಅದಕ್ಕೆ ಸಣ್ಣ ಚಿಕ್ಕ ಮಕ್ಕಳಿಗೆ ಏನಾರ ಕೊಡ್ತೀನಿ ಅಂತಂದ್ರೆ ಇದನ್ನು ಏನಂದ್ರೆ ಮೆಣಸಿನ್ಕಾಯಿಯನ್ನು ಸ್ಕಿಪ್ ಮಾಡಿರಿ.
ನೋಡಿರಿ ಫ್ರೆಂಡ್ಸ್, ಈ ಒಂದು ದಾಲ್ ಕಿಚಡಿ ರೆಡಿ ಆಯ್ತು. ಇದಕ್ಕೆ ಮೇಲೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಳ್ಳೋಣ ಅಂತ. ತುಪ್ಪ ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿಯನ್ನು ಹಾಕ್ಕೊಂಡು ತಿಂದ್ವಿ ಅಂತಂದ್ರೆ, ಇದ್ರ ಜೊತೆ ಒಂದು ಉಪ್ಪಿನಕಾಯಿಯನ್ನು ಹಾಕ್ಕೊಂಡು ತಿಂದ್ವಿ ಅಂತಂದ್ರೆ ಭಾಳ ಟೇಸ್ಟ್ ಚೆನ್ನಾಗಿರ್ತದೆ. ಇದ್ರ ಜೊತೆ ಸ್ವಲ್ಪ ಮಾವಿನಕಾಯಿ ಉಪ್ಪಿನಕಾಯಿ ಹಾಕ್ಕೊಂಡು ತಿಂದ್ರಿ ಅಂತಂದ್ರೆ ಅದ್ರ ಟೇಸ್ಟ್ ಸೂಪರಾಗಿರ್ತೈತಿ. ನೀವು ಕೂಡ ಮಾಡ್ಕೊರಿ. ಮಾಡಿಕೊಂಡು ಹೆಂಗಾಗಿತ್ತು ಅನ್ನುವಂಥದ್ದನ್ನು ಕಮೆಂಟ್ ಸೆಕ್ಷನಲ್ಲಿ ಹೇಳ್ರಿ. ಸುಲಭವಾಗಿ ರೆಡಿ ಮಾಡುವಂಥ ಒಂದು ಡಿಶ್ ಇದು. ಧನ್ಯವಾದಗಳು.